BBMP news 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯುದ್ಧ ಬೇಡ ಅಂತ ಹೇಳಿ ಶಾಂತಿ ಮಂತ್ರವನ್ನು ಪಠಿಸಿ ಪಾಕಿಸ್ತಾನಿಯರಿಗೆ ಹೀರೋ ಆಗಿ ಪಾಕಿಸ್ತಾನಿ ಮಾಧ್ಯಮಗಳಲ್ಲಿ ಅವರಿಗೆ ಬಹಳ ದೊಡ್ಡ ಪ್ರಚಾರ ಸಿಕ್ಕಿತ್ತು. ಪುಲ್ವಾಮಾ ಅಟ್ಯಾಕ್ ಆಗಿ ಅದು 2019 ಫೆಬ್ರವರಿ 14ನೇ ತಾರೀಕು ನಡೆದಿತ್ತು. ಅದಾದ ನಂತರ ಫೆಬ್ರವರಿ 26ನೇ ತಾರೀಕು ಅಂದರೆ 12 ದಿನಗಳ ನಂತರ ಬಾಲ್ಕೋಟ್ ಏರ್ ಸ್ಟ್ರೈಕನ್ನು ಮಾಡಿದರು. ಅವತ್ತು ಮೋದಿ ಅವ್ರಿಗೆ ಏನು ಮಾಡ್ತಾರೋ ಏನು ಮಾಡಲ್ಲ ಅಂತ ಜನ ಗೊತ್ತೇ ಇರಲಿಲ್ಲ. ಏನು 12 ದಿನ ಆಯಿತು, ಏನು ಮಾಡಲಿಲ್ವಲ್ಲ ಏನು ಮಾಡಿಲ್ವಲ್ಲ ಅಂತ ಅನ್ನೋಷ್ಟರಲ್ಲಿ ಅಚಾನಕ್ಕಾಗಿ 12 ದಿನಗಳ ನಂತರ ಬಾಲಕೋಟ್ ಸ್ಟ್ರೈಕನ್ನು ಮಾಡಿದರು. ಆದರೆ ಪೆಹಲ್ಗಾಮ್ ಘಟನೆ ನಡೆದ ನಂತರ ಮೋದಿಯವರು ಮೊದಲನೇ ದಿನದಿಂದಲೂ ಲೆಕ್ಕ ಚುಕ್ತ ಮಾಡೇ ಮಾಡ್ತೀವಿ, ಅವರ ಹೊಡಿತೀವಿ ಅಂತ ಹೇಳಿ ಸಾರ್ವಜನಿಕವಾಗಿ ಮೋದಿಯವರು ಹೇಳ್ತಾನೆ ಬಂದಿದ್ರು. ಪುಲ್ವಾಮಾ ಅಟ್ಯಾಕ್ ಆದ ನಂತರ 12 ದಿನಗಳ ನಂತರ ಬಾಲಕೋಟ್ ಅಟ್ಯಾಕ್ ಮಾಡಿದರು. ಪೆಹಲ್ಗಾಮ್ ಘಟನೆ ನಡೆದ 14 ದಿನಗಳ ನಂತರ ಪಾಕಿಸ್ತಾನದ ಒಳಗೆ ನುಗ್ಗಿ 9 ಕಡೆ ಏರ್ ಸ್ಟ್ರೈಕನ್ನು ಮಾಡಿದ್ದಾರೆ. ಇದು ನಮ್ಮ ಸೇನಾಪಡೆ ಯಾವ ರೀತಿ ಸನ್ನದ್ಧವಾಗಿದೆ, ಯಾವ ರೀತಿ ಪ್ರಿಪೇರ್ನ ಮಾಡಿಕೊಂಡಿದ್ರು, ಯಾವ ರೀತಿ ಸಕ್ಸಸ್ಫುಲ್ ಆಗಿ ಈ ಥರ ಒಂದು ಏರ್ ಸ್ಟ್ರೈಕನ್ನು ಮಾಡಬಲ್ಲರು ಅನ್ನೋದನ್ನು ಸಾಬೀತು ಮಾಡಿದರೆ ನಮ್ಮೆಲ್ಲರಿಗೂ ಕೂಡ ಖುಷಿಯಾಗಿದೆ. ನ್ಯೂಕ್ಲಿಯರ್ ಟೆಸ್ಟ್ ಮಾಡಿದಂತಹ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮ್ಮೆಲ್ಲರಿಗೂ ಕೂಡ ಎದೆಯಲ್ಲಿ ಹೆಮ್ಮೆಯನ್ನು ಮೂಡಿಸಿದ್ರು. ಇವತ್ತು ನಮ್ಮ ನರೇಂದ್ರ ಮೋದಿಜಿಯವರು ಕೂಡ ಅದೇ ಒಂದು ಹೆಮ್ಮೆಯ ಭಾವನೆಯನ್ನು ಸಕಲ ಭಾರತೀಯರ ಎದೆನಲ್ಲೂ ಕೂಡ ಮೂಡುವಂತೆ ಮಾಡಿದ್ದಾರೆ. ನಾನು ದೇಶದ ಸೇನಾಪಡೆಗಳು ಮತ್ತು ನರೇಂದ್ರ ಮೋದಿಜಿಯವರಿಗೆ ಇಬ್ಬರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್, ಕಾಂಗ್ರೆಸ್ ಆರೋಪ ಅಂದ್ರೆ ಶಾಂತಿಯ ಒಂದು ಟ್ವೀಟ್ ಮಾಡಿ ತದನಂತರ ಅದನ್ನು ಡಿಲೀಟ್ ಕೂಡ ಮಾಡಿರುವಂಥದ್ದು.
ಈ ಪೆಹಲ್ಗಾಮ್ ಅಟ್ಯಾಕ್ ಆದ ನಂತರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯುದ್ಧ ಬೇಡ ಅಂತ ಹೇಳಿ ಶಾಂತಿ ಮಂತ್ರವನ್ನು ಪಠಿಸಿ ಪಾಕಿಸ್ತಾನಿಯರಿಗೆ ಹೀರೋ ಆಗಿ ಪಾಕಿಸ್ತಾನಿ ಮಾಧ್ಯಮಗಳಲ್ಲಿ ಅವರಿಗೆ ಬಹಳ ದೊಡ್ಡ ಪ್ರಚಾರ ಸಿಕ್ಕಿತ್ತು. ಅದಾದ ನಂತರ ದೇಶಾದ್ಯಂತ ಜನ ತೂಚಿ ಅಂತ ಉಗಿದಾದ ನಂತರ ಸ್ವಲ್ಪ ಬುದ್ಧಿ ಬಂತು ಅಂತ ಅಂದ್ಕೊಂಡಿದ್ದು. ಆದರೆ ಇವತ್ತು ಬೆಳಗಿನ ಜಾವ ಆಪರೇಷನ್ ಸಿಂಧೂರವನ್ನು ಮಾಡಿದ ನಂತರ ನಮ್ಮ ಕರ್ನಾಟಕ ಕಾಂಗ್ರೆಸ್ನವರು ಮನುಕುಲದ ಅತ್ಯಂತ ಶಕ್ತಿಯುತ ಅಸ್ತ್ರ ಎಂದರೆ ಶಸ್ತ್ರ ಎಂದರೆ ಶಾಂತಿ ಅಂತೇಳಿ ಹೇಳ್ಬಿಟ್ಟು ಗಾಂಧೀಜಿಯವ್ರನ್ನ ಕೋಟ್ ಮಾಡಿದ್ದಾರೆ. ಅದನ್ನು ಮತ್ತೆ ಜನರಿಂದ ಬ್ಯಾಕ್ಲ್ಯಾಶ್ ಆದ ಕೂಡಲೇ ಡಿಲೀಟ್ ಮಾಡಿದ್ದಾರೆ.
ಶಾಂತಿ ಮಂತ್ರವನ್ನು ಪಠಿಸಿದ್ದಂಥ ಸಿದ್ದರಾಮಯ್ಯನವರು ಬೆಳಗ್ಗೆ ಟ್ವೀಟ್ ಹಾಕಿ ಟ್ವೀಟನ್ನ ಡಿಲೀಟ್ ಮಾಡುವಂಥ ಪರಿಸ್ಥಿತಿ ಸೃಷ್ಟಿಯಾದ ನಂತರ ಹಣೆಗೆ ಬೊಟ್ಟು ಇಟ್ಕೊಂಡ್ಬಂದಿದ್ದಾರೆ. ಇವತ್ತು ಅಲ್ಲಿ ಆಪರೇಷನ್ ಸಿಂಧೂರವನ್ನು ಪ್ರಧಾನಿ ನರೇಂದ್ರ ಮೋದಿಜಿಯವರು ಮಾಡಿದರೆ ಸಿದ್ದರಾಮಯ್ಯನವರು ಜನಾಭಿಪ್ರಾಯಕ್ಕೆ ಅಂಜಿ ಸಿಂಧೂರ ರಾಮಯ್ಯ ಆಗಿ ಬಂದ್ಬಿಟ್ಟಿದ್ದಾರೆ. ಇದು ಹಿಂದೂಗಳು ದೇಶವಾಸಿಗಳು ಒಗ್ಗಟ್ಟಾಗಿದ್ದರೆ ಯಾವ ರೀತಿ ಈ ರೀತಿ ಪಾಕಿಸ್ತಾನ ಪರವಾಗಿ ನಿಲ್ಲುವಂಥ ಒಂದು ಧರ್ಮೀಯರನ್ನು ಓಲೈಸುವಂಥ ರಾಜಕಾರಣಿಗಳಲ್ಲೂ ಕೂಡ ನಡುಕವನ್ನು ಮೂಡಿಸ್ಬೋದು ಅನ್ನೋದಕ್ಕೆ ಸಿದ್ದರಾಮಯ್ಯನವರು ಇವತ್ತು ಬೊಟ್ಟಿಟ್ಕೊಂಡ್ ಬಂದಿರುವಂಥದ್ದೇ ಒಂದು ದೊಡ್ಡ ಸಾಕ್ಷಿ ಅಂತ ಹೇಳಿ ಬಯಸ್ತೀನಿ.